Hi hello friends, welcome to Kisha channel. ಇವತ್ತು ಪರಂಗಿಕಾಯಿಂದ ಒಂದು ಹಲ್ವಾ ಮಾಡೋಣ ಅಂದ್ಕೊಂಡು ಪರಂಗಿಕಾಯಿ ತರಿಸ್ಕೊಂಡಿದ್ದೀನಿ. ಅಂದರೆ ಪರಂಗಿಕಾಯಲ್ಲಿ ತುಂಬಾ ಬೆನಿಫಿಟ್ ಇರುತ್ತೆ, ನಿಮಗೂ ಗೊತ್ತಿರ್ಬೋದು. ಈ ಪ್ಲೇಟ್ಲೆಟ್ ಎಲ್ಲ ಕಮ್ಮಿ ಆದಾಗ ಪರಂಗಿ ಕಾಯಿ ಆಗಿರ್ಬೋದು, ಅದ್ರ ಎಲೆ ಜ್ಯೂಸು ಇದೆಲ್ಲ ಕುಡಿಸ್ತಾರೆ. ಮಕ್ಕಳು ಒಂದೊಂದು ಟೈಮ್ ತಿನ್ನಲ್ಲ ಅಂತ ಹಠ ಮಾಡಿದಾಗ ಈ ಥರ ಹಲ್ವಾ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಫಂಕ್ಷನಲ್ಲಿ ಕ್ಯಾರೆಟ್ ಹಲ್ವಾ ಅದಕ್ಕಿಂತ ಈ ಪರಂಗಿಕಾಯಿಂದ ಹಲ್ವಾ ಮಾಡಿ, ಪರಂಗಿಕಾಯಿಂದ ಮಾಡಿರೋ ಹಲ್ವಾ ಅಂತಲೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಇದನ್ನ ಏನಿಲ್ಲ, ಸಿಂಪಲ್ಲಾಗೆ ಮಾಡ್ಕೋಬೋದು. ನಾನಿಲ್ಲೊಂದು ಪರಂಗಿ ಕಾಯಿ ತರಿಸ್ಕೊಂಡಿದ್ದೀನಿ. ಕಾಯಿನೇ ತರಿಸ್ಕೊಳ್ಳಿ, ಸ್ವಲ್ಪನೂ ಕೂಡ ಹಣ್ಣಾಗಿರಬಾರ್ದು. ಹಣ್ಣಾಗಿದ್ದರೆ ಅಷ್ಟು ಚೆನ್ನಾಗಿ ಬರೋಲ್ಲ ಅಲ್ವಾ. ಸೊ ಹಾಗಾಗಿ ಅತಿ ಕಾಯಿ ಆಗಿರೋದನ್ನೇ ತರಿಸ್ಕೊಂಡು ಅದ್ರ ಮೇಲ್ಗಡೆ ಸಿಪ್ಪೆ ಏನಿದೆ ಆ ಸಿಪ್ಪೆನ ನೀಟಾಗಿ ಒಂದ್ಸಲ ಕ್ಲೀನ್ ಒರ್ಕೋಬೇಕು. ಈ ಚಾಕು ಸಹಾಯದಿಂದ, ಇಲ್ಲಾಂದರೆ ಸೌತೆಕಾಯಿ ಒರಿಯೋದೇನಿದೆ ಅದರಿಂದ ಕೂಡ ಒರ್ಕೋಬೋದು. ಅದ್ರ ಮೇಲ್ಗಡೆ ಸಿಪ್ಪೆನ ತೆಗೀರಿ. ಈಗ ತೊಗೊಂಡು ಬರ್ತೀನಿ, ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ಸಂಪೂರ್ಣವಾಗಿ ತೊಗೊಂಡು ಬರ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಸಿಪ್ಪೆ ಎಲ್ಲ ತಗೊಂಡು ಅದ್ರ ಮೇಲ್ಗಡೆ ಹಾಲೇನಿದೆ ಅದನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ದೊಡ್ಡ ಸೈಜಿನ ಪರಂಗಿಕಾಯಿ ತೊಗೊಂಡಿರೋದ್ರಿಂದ ಅರ್ಧ ತೊಗೊಂಡಿದ್ದೀನಿ ಅಷ್ಟೇ. ನೀವೇನಾದ್ರು ಚಿಕ್ಕದಾದರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಅಳತೆಗೆ ತಗೊಳ್ಳಿ. ಅದನ್ನ ಈ ಕೊಬ್ಬರಿ ತುರಿ ಮಣೆ ಏನಿದೆ, ಕೊಬ್ಬರಿ ತುರಿ ಮಣೆಯಲ್ಲಿ ಈ ಥರ ತುರ್ಕೋಬೇಕಾಗುತ್ತೆ. ನಿಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿ. ಇವಾಗ ಇದನ್ನು ನಾನು ತುರ್ಕೊಂಡು ಬರ್ತೀನಿ. ಇವಾಗ ನೀವು ನೋಡ್ತಿರ್ಬೋದು, ತುರ್ದ್ಕೊಂಡಾಗಿದೆ, ಈ ಥರ ಆಗಿದೆ. ನಿಮಗೂ ಈ ಸೈಜಲ್ಲೇ ತುರ್ಕೊಳ್ಳಿ, ಅತಿ ಇದು ಮಾಡೋಕ್ಕೆ ಹೋಗ್ಬಿಡಿ, ದಪ್ಪ ಥರ ಮಾಡೋಕ್ಕೆ ಹೋಗ್ಬಿಡಿ, ಬೇಯೋಕ್ಕೆ ಲೇಟ್ ಮಾಡುತ್ತೆ. ಹಾಗಾಗಿ ಈ ಸೈಜಲ್ಲಿ ತುರ್ಕೊಳ್ಳಿ. ಇವಾಗ ಪಟ ಪಟ ಅಂತ ರೆಡಿ ಮಾಡಿಬಿಡೋಣ ಬನ್ನಿ ಅಲ್ವನ. ಇವಾಗ ಒಂದು ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಇದು ತುಪ್ಪ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬೇಕಾದರೂ ಬಳಸ್ಬೋದು. ತುಪ್ಪ ಹಾಕ್ಕೊಂಡು ಈ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಗೋಡಂಬಿ, ಬಾದಾಮಿ ಮತ್ತು ಒಣದ್ರಾಕ್ಷಿ ಹಾಕಿದ್ದೀನಿ. ನೀವು ಬೇಕಾದರೆ ಪಿಸ್ತಾ ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನು ಒಂದು ಸ್ವಲ್ಪ ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಇವಾಗ ಇದು ಫ್ರೈ ಆಗಿದೆ, ತೆಗೆದುಬಿಡೋಣ ಒಂದು ಪ್ಲೇಟ್ಗೆ ಸಪ್ರೇಟು. ಅದೇ ಫ್ರೈ ಪ್ಯಾನ್ಗೆ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ಏನು ಪರಂಗಿಕಾಯಿನ ತುರಿದಿಟ್ಕೊಂಡಿದ್ವಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲರ್ ಬರೋವರೆಗೂ, ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದ್ರ ಪರಿಮಳ ಬರುತ್ತೆ, ಘಮ ಅಂತ ಪರಿಮಳ ಬರೋವರೆಗೂ ಇದನ್ನು ಹುರ್ಕೋಬೇಕಾಗುತ್ತೆ. ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಆಗುತ್ತೆ ಇದನ್ನ ಹುರ್ಕೊಳ್ಳೋಕ್ಕೆ. ಅಲ್ಲಿವರೆಗೂ ಇದನ್ನ ನೀಟಾಗಿ ಹುರ್ಕೊಂಡು ಬರ್ತೀನಿ. ಇದನ್ನು three to four minutes fry ಮಾಡ್ಕೊಂಡಿದ್ದೀನಿ. ಇವಾಗ ಆಗಿದೆ, ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಇವಾಗ ಈ ಕಡಾಯಿಗೆ ನಾನು ಈ ಕಪ್ಪಲ್ಲಿ ಎರಡೂವರೆ ಕಪ್ಪಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ಅಂದರೆ ನಾನು ಈ ಪರಂಗಿಕಾಯಿನೇ ಆ ಕಾಯಿನ ಮೂರು ಕಪ್ಪಷ್ಟು ಹಾಕ್ಕೊಂಡಿದ್ದೆ. ಸೊ ಹಾಗಾಗಿ ಎರಡೂವರೆ ಕಪ್ಪಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ಇವಾಗ ನಾವು ಹಾಕಿರೋ ಹಾಲು ಏನಿದೆ ಅದು ಅರ್ಧ ಆಗಬೇಕು, ಅಲ್ಲಿವರೆಗೂ ಈ ಹಾಲನ್ನ ಬಿಸಿ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾನೀಗ ಎರಡೂವರೆ ಕಪ್ಪಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ ಅಲ್ವಾ, ಅದು ಒಂದೂವರೆ ಕಪ್ಪಷ್ಟು ಹಾಲು ಆಗಬೇಕು. ಅಲ್ಲಿವರೆಗೂ ಈ ಹಾಲನ್ನ ಬಿಸಿ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಬಿಸಿ ಮಾಡಿಕೊಂಡು ಹಾಲು ಅರ್ಧ ಆಗೋವರೆಗೂ ಬಿಸಿ ಮಾಡ್ಕೊಂಡು ಬರ್ತೀನಿ.
ಇವಾಗ ನೀವು ನೋಡ್ತಿರ್ಬೋದು, ನಾವು ಹಾಲು ಹಾಕಿರೋ ಹಾಲು ಅರ್ಧ ಆಗಿದೆ. ಇವಾಗ ಆಲ್ರೆಡಿ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಪರಂಗಿಕಾಯಿನ, ಅದನ್ನ ಹಾಕಬೇಕು. ಹಾಕ್ಬಿಟ್ಟು ಈ ಹಾಲಿನ ಜೊತೆ ಚೆನ್ನಾಗಿ ಒಂದು ಇಲ್ಲ ಅಂದ್ರೂ ಒಂದು ಆರರಿಂದ ಏಳು ನಿಮಿಷ ಬೇಯಿಸ್ಬೇಕಾಗುತ್ತೆ. ಈ ಪರಂಗಿಕಾಯಿನ ಹಾಕ್ಕೊಂಡು ಈ ಹಾಲಿನ ಜೊತೆ ಬೇಯಿಸ್ಕೊಳ್ಳೋಣ ಬನ್ನಿ. ಇವಾಗ ಈ ಪರಂಗಿಕಾಯಿ ಮತ್ತು ಹಾಲು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದಕ್ಕೊಂದು ಬೆರೆತೋಗಲಿ. ಬೆರೆತು ಚೆನ್ನಾಗಿ ಇದು ಬೇಯಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳಿ. ಅಂದರೆ ಮಧ್ಯೆ ಮಧ್ಯೆ ಕೈ ಆಡ್ತಾಯಿರಿ, ಇಲ್ಲಾಂದರೆ ತಳ ಅಂಟೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮಧ್ಯೆ ಕೈ ಆಡ್ತಾ ಬನ್ನಿ. ಏನಿಲ್ಲ ಅಂದರೂ ಒಂದು ಐದು ನಿಮಿಷ ಆರು ನಿಮಿಷದಲ್ಲಿ ಇದು ಹಾಲೇನಿದೆ ಅದನ್ನ ಸಂಪೂರ್ಣವಾಗಿ ಹೀರ್ಕೊಂಡಿರುತ್ತೆ. ಇವಾಗ ನೋಡ್ತಿರ್ಬೋದು ಐದು ನಿಮಿಷ ಆಗಿದೆ. ಸೊ ಹಾಲೆಲ್ಲ ಅದು ಹೀರ್ಕೊಂಡಿದೆ. ಇವಾಗ ಒಂದು ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಅಂದರೆ ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತಾರೆ, ಸೊ ಹಾಗಾಗಿ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಕಮ್ಮಿ ತಿನ್ನೋರಾದರೆ ಮುಕ್ಕಾಲು ಕಪ್ ಹಾಕ್ಕೊಳ್ಳಿ ಸಾಕು. ಇವಾಗ ನಾವು ಹಾಕಿರೋ ಸಕ್ಕರೆ ಕೂಡ ಕರಗಿ ನೀರು ಬಿಡುತ್ತೆ. ನೀರು ಬಿಟ್ಟಾದಮೇಲೆ ಈ ನೀರೇನಿದೆ ಅದು ಸಂಪೂರ್ಣವಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಹಾಲೇನಿದೆ ಅದು ಕೋವಾ ಥರ ಆಗಿರುತ್ತೆ, ನೋಡ್ತಿರ್ಬೋದು ನೀವು. ನಾವು ಹಾಲ ಚೆನ್ನಾಗಿ ಕುದಿಸಿ ಹಾಕೋದ್ರಿಂದ ಈ ಥರ ಕೋವಾ ಥರ ಆಗುತ್ತೆ. ನೀವು ಹಾಲು ಹಾಕಿದ ತಕ್ಷಣವೇ ಹಾಲು ಮಳ್ಳಿದ್ದು ಬಂದ ತಕ್ಷಣ ಅಂದರೆ ಪರಂಗಿಕಾಯಿ ಹಾಕ್ಬಿಟ್ರೆ ಈ ಥರ ಕೋವಾ ಆಗಲ್ಲ. ಕೋವಾ ಥರ ಬಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ಇವಾಗ ನೀವು ನೋಡ್ತಿರ್ಬೋದು ಅದು ಫುಲ್ ಡ್ರೈ ಆಗ್ತಾ ಬರ್ತಿದೆ. ಇವಾಗ ನಾವು ಆಲ್ರೆಡಿ ಡ್ರೈ ಫ್ರೂಟ್ಸ್ನ ಏನು ಫ್ರೈ ಮಾಡ್ಕೊಂಡಿದ್ವಿ ತುಪ್ಪದಲ್ಲಿ, ಅದನ್ನು ಕೂಡ ಆ್ಯಡ್ ಮಾಡೋಣ. ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ. ಇವಾಗ ಮಿಕ್ಸ್ ಮಾಡ್ಕೊಂಡು ಆಗಿದೆ ನೀಟಾಗಿ. ಇವಾಗ ಸ್ಟವ್ನ ಆಫ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನ ಆರಲ್ ಬಿಡಿ. ತಣ್ಣಗಾದರೆ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬಿಸಿಲು ತಿನ್ನೋದಕ್ಕಿಂತ ಇನ್ನು ಸ್ವಲ್ಪ ಆರಿದ್ಮೇಲೆ ತಿನ್ನಿ, ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಈ ಪರಂಗಿಕಾಯಿಯಿಂದ ಹಲ್ವಾ ಮಾಡ್ಬೋದು ಅಂತ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೀವೇ ತುಂಬ ಇಷ್ಟಪಟ್ಟು ತಿಂತೀರ. ಈ ಪರಂಗಿಕಾಯಿ ಅಂತೂ ಹಳ್ಳೀಲಿ ಸಿಗ್ತಾನೆ ಇರುತ್ತೆ, ಹೊರಗಡೆ ಹೋಗಿ ತರಬೇಕು ಅಂತೇನಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಯಾವ್ದಾದ್ರು ಫಂಕ್ಷನ್ ಇದ್ದರೆ ಈ ಥರ ಮಾಡಿಸಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅಂದರೆ ಮನೇಲಿ ಯಾವ್ದಾದ್ರು ಚಿಕ್ಕ ಪುಟ್ಟ ಫಂಕ್ಷನ್ ಮಾಡ್ತಾಯಿದ್ರೆ ಈ ಥರ ಮಾಡಿಸಿ ಬಂದಿರುವಂಥ ರಿಲೇಟಿವ್ ಕೂಡ ಎಲ್ಲ ನಿಮ್ಮ ಹೊಗಳುತ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಇದನ್ನು ಹಸ್ಬೆಂಡಿಗೆ ತೊಗೊಂಡೋಗಿ ಕೊಡ್ತೀನಿ, ಅವ್ರು ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅಂತ ನೋಡೋಣ ಬನ್ನಿ. ಅಂದರೆ ಅವರೂ ಟೇಸ್ಟ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಅವ್ರಿಗೆ ಗೊತ್ತಿತ್ತು ಅದು ಪರಂಗಿಕಾಯಿದು ಮಾಡಿರೋದು ಅಂತ. ಆದರೆ ಬೇರೆ ಯಾರಿಗಾರು ಗೊತ್ತಿಲ್ಲದೆ ಮಾಡಿದರೆ ನಿಜವಾಗ್ಲೂ ಅದು ಪರಂಗಿಕಾಯಿಂದ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಗೆಸ್ ಕೂಡ ಮಾಡೋಕ್ಕಾಗಲ್ಲ ಪರಂಗಿಕಾಯಿದು ಇದು ಅಂತ. ನಿಮ್ಮೆಲ್ರಿಗೂ ಈ ರೆಸಿಪಿ, ಸ್ವೀಟ್ ರೆಸಿಪಿ ಏನಿದೆ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ವೀಡಿಯೋನ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಲೈಕ್ ಬಟನ್ನ ಮರೀದೆ ಪ್ರೆಸ್ ಮಾಡಿ. Thank you for watching friends.